Good morning. ಏನ್ ಮಾಡ್ಕೊಂಡ್ರಿ? ಕಾಲು ಏಟಾಯ್ತಾ? ಆ ಪ್ಲೌಡ್ ನ ಕಾಲ್ ಮೇಲೆ ಬೀಳಿಸ್ಕೊಂಡು ಕೂತವ್ರಿ ಇವಾಗ. ಬಾಯ್ ಬಾಯ್. ಸೊ ನಾವು ಹೊರಡೋಣ ಡ್ಯೂಟಿ ಮೇಲೆ. ಡ್ಯೂಟಿಗೆ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಒಂದು ಸಾರಿ ಗಾಡಿನ ಕ್ಲೀನಾಗಿ ತೊಳ್ಕೊಂಡು ಬರೋಣ. ಏನಕ್ಕಂತಂದ್ರೆ ಫುಲ್ ಗಲೀಜಾಗ್ಬಿಟ್ಟೈತೆ. ಇವಾಗ ನೋಡಿ, ಗಾಡಿ ಮಿರ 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 ಮಿಂಚ್ತೈತೆ. ಸರ್ವಿಸ್ ಮಾಡಿಸ್ಕೊಂಡು ಬಂದೆ ಜಸ್ಟ್ ಇವಾಗ. ಸೊ ಇವಾಗ ಡ್ಯೂಟಿ ಮೇಲೆ ಹೋಗೋಣ. ಅದಕ್ಕಿಂತ ಮುಂಚೆ ಒಂದು ಟಾನಿಕ್ ಟೀ ಕುಡ್ಕೊಂಡು ಹೊರಡೋಣ ಇವಾಗ. ನಾಳೆಯಿಂದ ಟೀ ಕುಡಿಯೋಕೆ ಸಿಗಲ್ಲ, ಉಪವಾಸ ಬೇರೆ ಇರ್ತೀನಿ. ಸೊ ನಾಳೆಯಿಂದ ಒಂದು ಚಾಲೆಂಜ್ ಮಾಡಬೇಕು ಅಂತ ಇದ್ದೆ, 30 day 30K challenge ಯೋಚನೆ ಮಾಡ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ. ಸೊ ತುಂಬ ಹೊತ್ತು ಕಾದ ಮೇಲೆ ಒಂದು ಡ್ಯೂಟಿ ಬಂದಿದೆ, ಬನ್ನಿ ಹೋಗೋಣ. ಆಲ್ಮೋಸ್ಟ್ ಅರ್ಧ ಮುಕ್ಕಾಲು ಗಂಟೆ ಕಾದೆ, ಅವಾಗ ಬಂದಿದೆ ಡ್ಯೂಟಿ. ಸೊ ಡ್ಯೂಟಿ ಹಾಕೊಂಡು ಹೋಗೋಣ. ಮೊಬೈಲು ಓವರ್ ಹೀಟ್ ಆಗಿದೆ, ಮ್ಯಾಪೇ ತೋರಿಸ್ತಾ ಇಲ್ಲ ಫುಲ್ಲು. ಏನು ಹೇಳೋಣ, ಏನೂ ಮಾಡೋಕ್ಕಾಗಲ್ಲ, ಬಟ್ ಪರವಾಗಿಲ್ಲ. ಸೊ ಇವಾಗ ಡ್ಯೂಟಿ ಬಂದಿದೆ, ಡ್ಯೂಟಿ ಹಾಕೊಂಡು ಹೋಗೋಣ, ಡ್ಯೂಟಿ ಮಾಡೋಣ. ಹಾಗೆ ಕೆಲವೊಂದು ವಿಡಿಯೋಗಳನ್ನು ಮಾಡಬೇಕು. ನಾನು ಆಲ್ಮೋಸ್ಟ್ 4 ದಿನ ಆದ್ಮೇಲೆ ಬಂದಿರೋದು ಡ್ಯೂಟಿಗೆ. ಏನು ಮಾಡ್ತೀರಾ, ಕಮಿಟ್ಮೆಂಟು.
ಹೊಸದಾ ಇದು? ಹೊಸದಾ?
ಯಾವುದು ಗಾಡಿ? GT. So ನೋಡೋಣ ಇವಾಗ ನೆಕ್ಸ್ಟ್ ಡ್ಯೂಟಿ ಯಾವ್ದು ಬೀಳುತ್ತೆ. ಟೀ ಕುಡ್ದಿದ್ದಾಯ್ತು, ಇವಾಗ ಹೋಗೋಣ. ಗಾಡಿ ಚಾರ್ಜ್ ಆಗಿರುತ್ತೆ, 15 ನಿಮಿಷದಲ್ಲಿ ಗಾಡಿ ಅಂತೂ ಚಾರ್ಜ್ ಆಗುತ್ತೆ. ಬಟ್ ಟೀ ಕುಡಿಯೋಷ್ಟರಲ್ಲಿ ಅಂತೂ ಚಾರ್ಜ್ ಆಗೇ ಆಗುತ್ತೆ 100%. ನೋಡೋಣ ಎಷ್ಟಾಗಿದೆ ಚಾರ್ಜು ಅಂತ. ಯಾಕಂತಂದ್ರೆ ಬೆಳಗ್ಗೆಯಿಂದ ಸ್ವಲ್ಪ ಸುತ್ತಾಡಿದ್ದೀನಿ, ಡ್ಯೂಟಿ ಬಂದೇ ಮಾಡಿರೋದು, ಸುತ್ತಾಟ ಜಾಸ್ತಿ ಆಗಿದೆ. ಓ ಆಗಿದೆ ನೋಡಿ, ಆಲ್ಮೋಸ್ಟ್ ಎಲ್ಲ ಪೂರ್ತಿ ಆಗಿದೆ. ತೆಗೆದ್ಬಿಡೋಣ, ಅದ್ರ ಜಾಗಕ್ಕೆ ವಾಪಸ್ ಇಟ್ಬಿಟ್ಟು. ಸೊ ಡ್ಯೂಟಿ ಆನ್ ಮಾಡೋಣ. ಒಂದು 5 ನಿಮಿಷ ಆಫ್ ಮಾಡಿದ್ದೆ, ಡ್ಯೂಟಿ ಆನ್ ಮಾಡ್ಬಿಟ್ಟು ಯಾವ್ದು ಸಿಗುತ್ತೆ ಅದನ್ನ ಮಾಡೋಣ. ಮ್ಯಾಪ್ ಓಪನ್ ಆಗಕ್ಕೆ ಎಷ್ಟೊತ್ತು ತಗೋತೈತೆ. ಇಲ್ಲೇ ಇರೋದು. ಓಪನ್ ಆಗು ಕಂದ, ಓಪನ್ ಆಗು. ಮೊಬೈಲ್ ಓವರ್ ಹೀಟ್ ಆಗ್ಬಿಟ್ಟಿದೆ, ಓಪನ್ನೇ ಆಗಲ್ಲ ಅನ್ನತ್ತೆ. ಇದೊಂದು ದೊಡ್ಡ ತಲೆನೋವು ನಮ್ಗೆ. ಆಗೈತಾ ಓಪನು? ಹೆಂಗಂತ ಹೋಗ್ಲಿ ನಾನು ಇವಾಗ?
ಅಯ್ಯೋ, ಗೊತ್ತೇ ಆಗ್ತಾ ಇಲ್ಲಲ್ಲ ಇದ್ರಲ್ಲಿ ಹೆಂಗೆ ಅಂತ ನಾನು ನೋಡ್ಕೊಳ್ಳಿ. ನನಗಂದ್ರೂ ಗೊತ್ತಾಗ್ತಾ ಇಲ್ಲ ಏನಿದು ಅಂತ. ಹಿಂಗ್ ಹೋಗ್ಬೇಕಾ? ಓಕೆ, ಹಿಂಗೆ ಇವಾಗ ಗೊತ್ತಾಯ್ತು. ಈ ದೊಡ್ಡ ತಲೆನೋವು, ಈ ಮ್ಯಾಪ್ ಆಫ್ ಆಗ್ಬಿಟ್ರೆ ಗೊತ್ತೇ ಆಗಲ್ಲ ಪ್ಯಾಸೆಂಜರ್ ಎಲ್ಲವ್ರೆ ಹೆಂಗೆ ಅಂತ. ನಾನು ಏನಂತ ನೋಡ್ಲಿ ಅಲ್ವಾ? ಹಿಂಗ ಒಬ್ನೇ ಬರಕ್ ಭಯ ಆಗಲ್ವಾ ನಿಂಗೆ?
ಆಗಲ್ಲ.
ಇವಾಗ ನಾನು ನಿನ್ನ ಕಿಡ್ನಾಪ್ ಮಾಡಿದ್ರೆ? ಆ ನಾನು ನಿನ್ನ ಕಿಡ್ನಾಪ್ ಮಾಡಿದ್ರೆ ಇವಾಗ
ಗೊತ್ತಿಲ್ಲ.
ಗೊತ್ತಿಲ್ವಾ? ಆಗ ಭಯ ಆಗಲ್ವಾ?
ಆಗಲ್ಲ.
ಹಂಗಂದ್ರೆ ಸರಿ ಬಿಡು, ಕಿಡ್ನಾಪ್ ಮಾಡ್ತೀನಿ ಇವಾಗ.
ಎವ್ರಿ ಡೇ ಆಟೋ ಅಲ್ಲಿ ಒಬ್ನೇ.
ಎವ್ರಿ ಡೇ ಆಟೋದಲ್ಲಿ ಒಬ್ನೇ?
ನಮ್ಮ ಅಮ್ಮ ಜೊತೆ ಲೊಕೇಶನ್ ಇರುತ್ತಲ್ವಾ, ಆಟೋ ಎಲ್ಲಿ ಹೋಗುತ್ತೆ ಅಂತ, ಅದಕ್ಕೆ Direct safety.
ಹಾ ಹಾ, ಹೌದಾ? ಹೌದಾ? ಇವಾಗ ನಾನು ಲೊಕೇಶನ್ ಆಫ್ ಮಾಡ್ಬಿಡ್ತೀನಿ, ಹೆಂಗ್ ಗೊತ್ತಾಗತ್ತೆ?
ಆ.
ಆ ನಾನು ಲೊಕೇಶನ್ ಆಫ್ ಮಾಡ್ಬಿಡ್ತೀನಿ, ಹೆಂಗ್ ಗೊತ್ತಾಗತ್ತೆ?
ಗೊತ್ತಿಲ್ಲ.
ಏನು ಎದುರ್ಬೇಡ, ಆ ರೀತಿ ಏನು ಮಾಡಲ್ಲ, ಸುಮ್ನೆ ತಮಾಷೆ ವಿಡಿಯೋ ಮಾಡಿದ್ದು. ಓಕೆನಾ ಸರ್?
ಹೌದು. AutoKannadigaನ ಫಾಲೋ ಮಾಡಿ.
AutoKannadigaನ ಫಾಲೋ ಮಾಡಿ ಅಂತ ನೋಡಿ ಸರ್, ಎಲ್ಲರೂ ಫಾಲೋ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬು ಮಾಡಿ ಅಲ್ವಾ ಸರ್?
ಹೌದು.
ನಾವು ಬೆಳೆಯೋಣ.
ಹೌದು.
50 ರೂಪಾಯಿ ಬಾಡಿಗೆ ಹಾಕೊಂಡಿದ್ದೆ, ಅದಕ್ಕೆ ತಕ್ಷಣ ಇನ್ನೊಂದು ಇಮಿಡಿಯೇಟ್ಲಿ ಬಾಡಿಗೆ ಬಂದಿತ್ತು, ಅದನ್ನು ಕೂಡ ಹಾಕೊಂಡಿದ್ದೀನಿ. ಇದು ಯಾವ ಕಡೆ ವಾಪಸ್? ಓ, ರೈಟ್ ರೈಟ್ ತಗೊಂಡು ಹೋಗೋಣ ಇವಾಗ. ಹುಡುಗನ ಜೊತೆ ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೆ, ಯಾರು ಸೀರಿಯಸ್ ತಗೋಬೇಡಿ. ಒಬ್ಬೊಬ್ರೆ ಹೋಗ್ತಾರಲ್ವಾ, ಚಿಕ್ಕ ಹುಡುಗ, ಹಂಗೆ ಸುಮ್ಮನೆ ತಮಾಷೆ ಮಾಡೋಣ ಅಂತ ಮಾಡಿದ್ದು. ಇವಾಗ ನೆಕ್ಸ್ಟ್ ಡ್ಯೂಟಿ ಬಂದೈತೆ, ಹೋಗೋಣ ಇವಾಗ. Thank you. Local local ಯಾವ್ದು ಸಿಗುತ್ತದು? 50, 80, 40, 30. ಲಾಂಗ್ ಡ್ಯೂಟಿ ಬೀಳ್ತಾ ಇಲ್ಲ, ಅದಕ್ಕೆ ಲೋಕಲ್ ಲೋಕಲ್ ಆದ್ರೂ ಮಾಡ್ಕೊಂಡು ಕೂತ್ಕೊಳ್ಳೋಣ. ಏನಕ್ಕೆ ಸುಮ್ನೆ ಅದನ್ನಾದ್ರೂ ಏನಕ್ಕೆ ಬಿಡೋದು ಅಲ್ವಾ? ಸಿಕ್ಕಿದ್ದು ಶಿವ ಅನ್ಕೊಂಡು ಹೋಯ್ತಾ ಇರೋಣ. ಇವಾಗ 1.6 1.1 ಎರಡು ಬಾಡಿಗೆ ಮಾಡಿದೆ, ನಾನ್ ಸ್ಟಾಪ್ ಬಂದು ಒಂದಾದ್ಮೇಲೆ ಅದು. ಇದಾದ್ಮೇಲೆ ಇವಾಗ ಯಾವ್ದು ಬಾಡಿಗೆ ಬೀಳ್ತಾ ಇಲ್ಲ. ಇವಾಗ ಒಂದು 80 ರೂಪಾಯಿ ಬಂದೈತೆ, ಅದನ್ನ ಹೊಡಿತಾ ಇದ್ದೀನಿ. ಸುಮ್ನೆ ಲಾಂಗ್ ಬಾಡಿಗೆ ಬೇಕು, 300 ರೂಪಾಯಿದೇ ಬೇಕು ಅಂತ ಕೂತ್ಕೊಂಡ್ರೆ ಡ್ಯೂಟಿಗಳು ಬೀಳಲ್ಲ. ಇವಾಗ 30 ರೂಪಾಯಿ ಸಿಕ್ತಾ ನಡು ಹೋಗೋಣ, 30 ರೂಪಾಯಿದೆ ಒಂದು 10 ಬಾಡಿಗೆ ಹೊಡೆದ್ ಬಿಡೋಣ, ಅಲ್ಲೇ 300 ರೂಪಾಯಿ ಆಗ್ಬಿಡುತ್ತೆ ಆರಾಮಾಗಿ. ರೇಟಿಂಗು ಚೆನ್ನಾಗಿರುತ್ತೆ, ಕಂಟಿನ್ಯೂ ಅಕ್ಸೆಪ್ಟ್ ಮಾಡ್ತಾನೆ ಅಂತ ಒಂದು ಇದು ಬರುತ್ತೆ. ಅಂದ್ರೆ ಒಂದಾದ್ಮೇಲೆ ಒಂದು ಅಕ್ಸೆಪ್ಟ್ ಮಾಡ್ಕೋತೀವಿ, ಮತ್ತೆ ರೇಟಿಂಗು ಜಾಸ್ತಿ ಆಗುತ್ತೆ.
ಇಲ್ಲಿ ನಾವೇನ್ ಮಾಡ್ತೀವಿ, ಒಂದ್ ಡ್ಯೂಟಿ ಕ್ಯಾನ್ಸಲ್ ಮಾಡ್ಬಿಟ್ಟು 5 ಡ್ಯೂಟಿ ಹೊಡಿತೀವಲ್ವಾ, ಅಲ್ಲಿ 4 ಡ್ಯೂಟಿ ಬರುತ್ತೆ. ಇಲ್ಲಿ ಲೋಕಲ್ ಆದ್ರೆ ಸಿಕ್ಕಿದ್ ಶಿವ ಹೊಡಿತಾ ಇರಿ non stop. Traffic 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 ಬಂತು ಒಂದ್ ಇವಾಗ ಕಮ್ಮನಹಳ್ಳಿದು ಹಾಕೊಳ್ಳೋಣ ಅಂತಂದ್ರೆ ಹೋಗು ಬರ್ತಾ ಇದ್ದಾವೆ ಡ್ಯೂಟಿಗಳು ಎಲ್ಲ ಮಲ್ಲೇಶ್ವರಂ ಕಡೆ ಬರ್ತಾ ಇದಾವೆ. ಅಲ್ಲಿ ಹೋಗಿ ಸುಮ್ನೆ ಟ್ರಾಫಿಕ್ ಅಲ್ಲಿ ಸಿಕ್ಕಾಕೋಬೇಕು. ನಾನು ಅದಕ್ಕೆ ಆ ಕಡೆ ಹೋಗೋದೇ ಇಲ್ಲ. ಒಂದು ಈ ಕಡೆ ಹೆಬ್ಬಾಳ, ಸಂಜಯ್ ನಗರ, ಮತ್ತಿಕೆರೆ, ಟಾಟಾ ನಗರ, ಸರ್ಕಾರ ನಗರ ಈ ಕಡೆ ಇರ್ತೀನಿ. ಇಲ್ಲ ಈ ಕಮ್ಮನಹಳ್ಳಿ ಕಡೆ ಹೋಗ್ಬಿಟ್ಟು ಡ್ಯೂಟಿ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ. ಸುಮ್ನೆ ಸಿಟಿ ಕಡೆ ಎಲ್ಲ ಹೋಗಲ್ಲ. ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡು ಒದ್ದಾಡೋದಕ್ಕಿಂತ ಆ ಒಂದು ಬಾಡಿಗೆ ಅಲ್ಲಿ ಹೊಡಿಯೋದಕ್ಕಿಂತ ಇಲ್ಲಿ 4 ಬಾಡಿಗೆ ಹೊಡಿಯೋದೇ ಬೆಟ್ರು. ಯಾಕಂತಂದ್ರೆ ಅಲ್ಲಿ ಒಂದು ಬಾಡಿಗೆ 1 ಅವರ್ ಆಗುತ್ತೆ. ಇಲ್ಲಿ ಆ ರೀತಿಯ ಬಾಡಿಗೆಗಳು ಆರಾಮಾಗಿ 5ರಿಂದ 6 ಬಾಡಿಗೆ ಹೊಡ್ಕೋಬಹುದು ಆ ಟೈಮಲ್ಲಿ 1 ಅವರ್ ಅಲ್ಲಿ. ಇವಾಗ ಲಾಂಗ್ ಬಾಡಿಗೆ 200 ರೂಪಾಯಿ ಬಾಡಿಗೆ ನಾನು ಹೋಗ್ತೀನಿ ಅಂತಂದ್ರೆ 1 ಅವರ್ ಬೇಕು. ಅದೇ ಲೋಕಲ್ ಬಾಡಿಗೆ 15 ನಿಮಿಷದಲ್ಲಿ ಬಾಡಿಗೆ ಡ್ರಾಪ್ ಆಗ್ಬಿಡುತ್ತೆ. 15ರಿಂದ 10 ನಿಮಿಷ. ಇವಾಗ 2 ಬಾಡಿಗೆ ಮಾಡಿದೆ ನಾನು, 20 ನಿಮಿಷದಲ್ಲಿ 2 ಬಾಡಿಗೆ ಆಯ್ತು ಆರಾಮಾಗಿ. ಸೊ ಅದನ್ನೇ ಪ್ರಿಫರ್ ಮಾಡೋದು ನಾನು. ಬೇರೆ ಯಾವುದು ಅಷ್ಟೊಂದು ಲಾಂಗ್ ಬಾಡಿಗೆನೇ ಬೇಕು, ಅದೇ ಬೇಕು, ಇದೇ ಬೇಕು ಇಲ್ಲ. ಯಾವ್ದು ಸಿಗುತ್ತೆ ಅದನ್ನು ಮಾಡ್ಕೊಂಡಿರೋ. ತುಂಬಾ ಹೊತ್ತು ಕೂತ ಮೇಲೆ ಒಂದು ಬಾಡಿಗೆ ಬಂದೈತೆ. ಒಂದು ಅರ್ಧ ಗಂಟೆ ಕಾದಿದ್ದೀನಿ, ಅವಾಗ ಬಂದೈತೆ ಒಂದು ಬಾಡಿಗೆ. ಈ ಬಾಡಿಗೆ ಡ್ರಾಪ್ ಮಾಡಿದ್ಮೇಲೆ ಯಾವ್ದು ಬಾಡಿಗೆನೇ ಬೀಳ್ತಾ ಇಲ್ಲ. ನೋಡೋಣ ಯಾವ್ದು ಸಿಗುತ್ತೆ ಅದನ್ನ ಮಾಡೋಣ ಅಂತ ಕೂತಿದ್ದೀನಿ. ಒಂದು ಬಂತು, ಕಂಟೋನ್ಮೆಂಟ್ ಒಂದು ಬಂತು, ಅಕ್ಸೆಪ್ಟ್ ಮಾಡ್ಕೊಂಡೆ, ಅದು ಕ್ಯಾನ್ಸಲ್ ಆಯ್ತು. ಇವಾಗ ಲೋಕಲ್ ಆದ್ರೂ ಬೀಳುತ್ತೆ ಅಂತಂದ್ರೆ ಅದನ್ನು ಬರ್ತಾ ಇದಾವೆ, ಅಕ್ಸೆಪ್ಟ್ ಆಗ್ತಾ ಇಲ್ಲ. ನೋಡೋಣ ಇರಿ, ಒಂದು ಬ್ಯಾಟರಾಯನಪುರ ಬಂದೈತೆ 4 ಕಿಲೋಮೀಟರ್ದು, ಅದೇ ಹೊಡಿಯೋಣ ಇವಾಗ. ಗೊತ್ತಿಲ್ಲ, ಡ್ಯೂಟಿಗಳಂತೂ ಡಲ್ ಆಗ್ಬಿಟ್ಟವೆ. ಸಿಕ್ಕಿದ್ದನ್ನು ಹೊಡಿತಾ ಇದ್ದೀನಿ. ಇವಾಗ ಒಂದ್ ಬಾಡಿಗೆ ಡ್ರಾಪ್ ಮಾಡಿದೆ, ಅರ್ಧ ಗಂಟೆ ಕೂತ್ಕೊಂಡೆ, ಮತ್ತೊಂದ್ ಬಾಡಿಗೆ ಬಂತು. ಅರ್ಧ ಅರ್ಧ ಗಂಟೆ ಕೂತ್ಕೊಳ್ಳೋದೆ ಟೈಮ್ ವೇಸ್ಟ್ ಆಗೋದು. ಇವಾಗ ಆಲ್ಮೋಸ್ಟ್ 2:30, 1 ಗಂಟೆಯಿಂದ 2:30 ಒಳಗಡೆ ಒಂದೇ ಡ್ಯೂಟಿ ಮಾಡಿರೋದು. ಒಂದು ಡ್ಯೂಟಿ ಬಂತು, ಹಾಕೊಂಡಿದ್ದೆ. ಪಿಕಪ್ ಎಷ್ಟಿದೆ ಹೇಳಿ? ಇದು ಇದ್ದಿದ್ದು 700 ಮೀಟ್ರು, ಇದು ಕ್ಯಾನ್ಸಲ್ ಆಗ್ಬಿಟ್ಟೈತೆ. ಇವಾಗ ಬೇರೆದು ಹಾಕೊಂಡಿದ್ದೀನಿ.
ನೋಡೋಣ, ಇದು ಹಿಂಗೆ ತೋರಿಸ್ತೈತೆ 950 ಮೀಟ್ರು. 950 ಮೀಟ್ರು ಎಲ್ಲಿರೋದು? ಓಕೆ, ಸರಿ, ಹೊರಡೋಣ ಪಿಕಪ್. ಇನ್ನೇನು ಮಾಡ್ತೀರಾ? ಇರೋ ಬರೋ ಡ್ಯೂಟಿಗಳು ಸಿಕ್ಕಿದ್ ಶಿವ ಅನ್ಕೊಂಡು ಹೋಯ್ತಾರ. 700 ಮೀಟ್ರ್ ಇತ್ತು, ಅದು ಕೂಡ ಕ್ಯಾನ್ಸಲ್ ಆಗ್ಬಿಡ್ತು. ಕಂಟಿನ್ಯೂ ಎರಡು ಬಾಡಿಗೆ ಕ್ಯಾನ್ಸಲ್. ಅದು 1 ಕಿಲೋಮೀಟರ್ ಇತ್ತು, 700, ಇನ್ನು 300 ಮೀಟರ್ ಹೋಗಿದ್ದೆ, ಅದು ಕ್ಯಾನ್ಸಲ್ ಆಯ್ತು. ಇದೊಂದು 1.5 ಕಿಲೋಮೀಟರ್ ಇತ್ತು, ಒಂದು ಅರ್ಧ ಕಿಲೋಮೀಟರ್ ಬಂದೆ, ಅದು ಕೂಡ ಕ್ಯಾನ್ಸಲ್ ಆಯ್ತು. ಈ ಕ್ಯಾನ್ಸಲ್ ಮೇಲೆ ಕ್ಯಾನ್ಸಲ್ ಆದ್ರೇನೆ ತಲೆನೋವು, ಏನೂ ಮಾಡೋಕ್ಕಾಗಲ್ಲ, ನೋಡೋಣ. ಸೊ ಸೀದಾ ಮನೆಗೆ ಬಂದು ಊಟ ಮಾಡ್ಕೊಂಡು ಮತ್ತೆ ಡ್ಯೂಟಿ ಆನ್ ಮಾಡಿದ್ದೀನಿ. ಇವಾಗ ಡ್ಯೂಟಿ ಬಂದೈತೆ, ಹೋಗೋಣ, ಡ್ಯೂಟಿ ಮಾಡೋಣ. ಹೊಟ್ಟೆ ಹಸಿತ್ತು, ಬೆಳಿಗ್ಗೆ ಟಿಫಿನ್ ಮಾಡಿರ್ಲಿಲ್ಲ. ಸೊ ಸೀದಾ ಮನೆಗೆ ಬಂದು ಊಟ ಮಾಡ್ಕೊಂಡು ಡ್ಯೂಟಿ ಆನ್ ಮಾಡಿದೆ. ಆನ್ ಮಾಡ್ತಿದ್ದಂಗೆ ಒಂದು ಲೋಕಲ್ ಡ್ಯೂಟಿ ಬಿತ್ತು. ಸೀದಾ ಪಿಕಪ್ಗೆ ಹೋಗ್ತಾ ಇದ್ದೀನಿ ಇವಾಗ. ಆನ್ ಡ್ಯೂಟಿ ಮೇಲೆ ಬಂದಿದ್ದು ಮಧ್ಯಾಹ್ನ 12 ಗಂಟೆಗೆ. ಏನಕ್ಕಂದ್ರೆ ಗಾಡಿ ಸರ್ವಿಸ್ ಇತ್ತು, ಸರ್ವಿಸ್ ಮಾಡಿಸ್ಕೊಂಡು ಬೆಳಗ್ಗೆ ಎದ್ದಿದ್ದು ಲೇಟು. 4930. ಡ್ಯೂಟಿಗಳು ಬರ್ತಿಲ್ಲ, ನಿದ್ದೆ ಎಳಿತೈತೆ. ಹೋಗ್ಬಿಟ್ಟು ಒಂದು ಟೀ ಕುಡಿಯೋಣ ಫಸ್ಟ್, ಇಲ್ಲ ಅಂತಂದ್ರೆ ನಿದ್ದೆ ಫುಲ್ ಎಳಿತೈತೆ. ಬನ್ನಿ, ಟೀ ಕುಡಿಯೋಣ. ಫುಲ್ ಅಂದ್ರೆ ಹೆವಿ ನಿದ್ದೆ ಬರ್ತಿತ್ತು, ಅದಕ್ಕೆ ಟೀ ಕುಡಿದು ಹೊರಟು ಬಿಡ್ತೀನಿ. ಇವತ್ತು ಜಾಸ್ತಿ ಡ್ಯೂಟಿ ಮಾಡಕ್ ಆಗಲ್ಲ ನನಗೆ. ಕಾರಣ ಏನಂತಂದ್ರೆ ನಾಳೆಯಿಂದ ಉಪವಾಸ ಸ್ಟಾರ್ಟ್ ಅಲ್ವಾ, ಸೊ ಅದಕ್ಕೆ. ಎಷ್ಟು ಟೈಮು? 5:30 ಆಗೈತೆ. ಇನ್ನೊಂದು ಅವರ್ 6, 6:30 ತನಕ ಇರ್ತೀನಿ, ಆಮೇಲೆ ಸೀದಾ ಮನೆಗೆ. ಸೊ ಮನೆಯಿಂದ ಫೋನ್ ಬಂದಿರೋ ಕಾರಣಕ್ಕೆ ನಾನು ಇವಾಗ ಮನೆ ಕಡೆ ಹೋಗ್ಲೇಬೇಕು. ಇವತ್ತಿನ ದುಡಿಮೆ ಊಬರಲ್ಲಿ 446, ನಮ್ಮ ಯಾತ್ರೆಯಲ್ಲಿ 486, 900 ಚಿಲ್ಲರೆ ಮಾಡಿದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.